ಅದನ್ನು ಸ್ವಲ್ಪ ಎತ್ತಿ ಕಟ್ಟಬೇಕಾಗಿದೆ. ಅದು ಮಧ್ಯಾಹ್ನ ಅಂದರೆ ಬಿಸಿಲು ಬರುತ್ತೆ, ಅದಕ್ಕೆ ಇವಾಗೇ ಬಂದಿರೋದು. ಇವಾಗೇನು ಕಟ್ಟಬೇಕು ಇನ್ಮೇಲೆ. ನೋಡಿ, ಯಾರು ಮೆಸೇಜ್ ಹಾಕ್ತಿಲ್ಲ, ಯಾಕೆ? ಏನು ಮೆಸೇಜ್ ಬಂದಿದೆನಾ? ನನಗೆ ಗೊತ್ತಾಗ್ತಿಲ್ಲಲ್ಲ. ಅದು ಎಲ್ಲಿ ಬಂದಾಗಿದೆ ಏನು ನನಗೇನು ಗೊತ್ತಾನೇ ಆಗ್ತಿಲ್ಲ. ಯಾರು ಮೆಸೇಜೇ ಕೊಡ್ತಾ ಇಲ್ಲ. ಮೆಸೇಜ್ ಹಾಕಿದರೆ ಗೊತ್ತಾಗ್ತದೆ ಎಲ್ಲಿ ಬಂದಿದೆ, ಏನಾಗಿದೆ ಅಂತ. ಯಾರು ಮೆಸೇಜೇ ಹಾಕ್ತಿಲ್ವಲ್ಲ. ನಮ್ಮ ತೋಟ ಹೇಗಿದೆ ಹೇಳಿ, ಮೆಸೇಜ್ ಮಾಡಿ. ಲೈಕ್ ಕೊಟ್ಟರು ಯಾರೋ ಒಬ್ಬರು, thank you like ಕೊಟ್ಟಿದ್ದಕ್ಕೆ. ಕೊಡಿ ಕೊಡಿ, ಲೈಕ್ ಕೊಡಿ ಅಂದರೆ ಗೊತ್ತಾಗುತ್ತೆ ನಮಗೆ. ಲೈಕ್ ಕೊಡಿ, thank you. ಮತ್ತು ಒಂದೆರಡು ಮೆಸೇಜ್ ಹಾಕಿಪ್ಪ, ಯಾರಿದ್ದೀರಾ? ಒಬ್ರಿಗೊಬ್ರು ಸಹಾಯ ಮಾಡಿ, ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ. ಯಾರು ಬಂದಿದ್ದೀರಾ ಅಂತ ಗೊತ್ತಾಗ್ತದೆ ನನಗೆ. ಮತ್ತು ಲೈಕ್ ಕೊಟ್ಟರು, thank you. Like message ಬರ್ತಿಲ್ಲ ಅನ್ನಿಸ್ತಿದೆ ನನಗೆ. ಯಾಕೆ ಮೆಸೇಜೇ ಕಾಣಿಸ್ತಿಲ್ವಲ್ಲ? ಏನಾಗಿರಬೇಕು ಗೊತ್ತಾಗ್ತಿಲ್ಲ. ನೋಡಿ, ಈ ಥರ ಬಾಗಿದೆ ನಮ್ಮ ಹೊಲದಲ್ಲಿದು, ಬೇರೆದವ್ರ ಹೊಲದ ಮೇಲೆ ಬಿದ್ದಿದೆ. ಇದನ್ನು ಎತ್ತಿ ಮೇಲೆ ಕಟ್ಟಬೇಕು. ಊಟ ಆಗಿದೆನಾ? ಟೀ ಆಗಿದೆನಾ? ಬೆಳಗ್ಗೆ ಬೆಳಗ್ಗೆ ಲೈವ್ಗೆ ಬಂದಿದ್ದಾರೆ ಅನ್ಬೇಡಿ, ನಾನು ಬರೋದೇ ಹೊಲಕ್ಕೆ ಬಂದಿದ್ದೀನಿ, ತೋಟಕ್ಕೆ. ಇವಾಗ ನಾನು ಟೀ ಕುಡೋದು ತೋಟಕ್ಕೆ ಬಂದಿದ್ದೀನಿ. ಒಂದು ಸ್ವಲ್ಪ ಒಂದು 10 ಗಂಟೆ ತನಕ ಇಲ್ಲೇ ಇದ್ದು ಮನೆಗೆ ಹೋಗಬೇಕು. ಯಾರಿದ್ದೀರಾ? ಮೆಸೇಜ್ ಹಾಕಿಲ್ವಲ್ಲ, ಹಾಕಿ. ಲೈಕ್ ಕೊಟ್ಟಿದ್ದೀರಿ, ಮೆಸೇಜ್ ಹಾಕಿದರೆ ಮಾತಾಡೋದಾಗತ್ತಂತಿದ್ರಾ ಹೇಗೆ? ನಮ್ಮ ತೋಟ ಇಷ್ಟ ಇಲ್ವಾ ನಿಮಗೆ? ಹೋದರು ಮತ್ತೆ, ಯಾರು ಬಂದಿದ್ರು ಹೋದರು, ಯಾರು ನಿಲ್ತಾನೆ ಇಲ್ಲ. ಏನಾಗ್ತದೆ ಏನೋ, ಮೆಸೇಜ್ ಎಲ್ಲಿ ಹೋಗ್ತವೆ, ಏನಾಗಿರಬಹುದು ನನಗೆ ಗೊತ್ತಿಲ್ಲಲ್ಲ.
ಮೆಸೇಜ್ ಬರ್ತಿಲ್ಲ ನನಗೆ, ಏನಾಗ್ತಿದೆ? ಯಾಕೋ ಮೆಸೇಜ್ ಬರ್ತಿಲ್ಲ. ಹಾಯ್ ರಾಜೇಶ್ ನಾಯಕ್, ಹಾಯ್ ಅಂತ ಬಂದರು. ಹಾಯ್ ರಾಜೇಶ್ ನಾಯಕ್ ಅವರೇ, welcome to live. Coffee ಆಯಿತಾ? ಹಾಂ, ಕಾಫಿ ಆಯಿತು ರಾಜೇಶ್ ಅವರೇ ನಂದು. ನಿಮ್ಮದು ಆಯಿತಾ ಕಾಫಿ? Thank you like ಕೊಟ್ಟಿದ್ದಕ್ಕೆ. ಯಾರು ಕೊಟ್ಟಿದ್ದೀರಾ? ಲೈಕ್ ಕೊಡ್ತಿದ್ದೀರಾ, ಆದರೆ ನನಗೆ ಮೆಸೇಜ್ ಹಾಕ್ತಿಲ್ಲಲ್ಲ. ಯಾಕೆ ಮೆಸೇಜ್ ಬರ್ತಿಲ್ವಾ ಯಾರ್ದೂ? ರಾಜೇಶ್ ಅವರೇ, ಬೇರೆದವ್ರ ಮೆಸೇಜ್ ನಿಮ್ಗೆ ಕಾಣಿಸ್ತಾ ಇದೆನಾ? ನನಗೆ ಏನೂ ಕಾಣಿಸ್ತಿಲ್ಲ, ನಿಮ್ಮ ಮೆಸೇಜ್ ಮಾತ್ರ ಕಾಣ್ತಿದೆ. ಸ್ವಲ್ಪ ಹೇಳಿ ನನಗೆ. ನನಗೇನೂ ಗೊತ್ತಾಗ್ತಿಲ್ಲ. ಬರ್ತಾರೆ, ಹೈಡಲ್ಲಿ ಇರ್ತಾರೆ, ಬಟ್ ಯಾರು ಮೆಸೇಜ್ ಹಾಕ್ತಿಲ್ಲ. ಯಾವ ಊರು ನಿಮ್ಮದು? ನಮ್ಮದು ವಿಜಯಪುರ ನೋಡಿ ರಾಜೇಶ್ ಅವರೇ, ನಮ್ಮದು ವಿಜಯಪುರ. ನಿಮ್ಮದು ಯಾವ ಊರು? ಮೆಜೆಸ್ಟಿಕ್ ಇಲ್ಲ, ಮೆಜೆಸ್ಟಿಕ್ ಇಲ್ಲ. ಹೇಗೆ ಹಂಗಂದ್ರೆ ಮೆಜೆಸ್ಟಿಕ್ ಇಲ್ಲ ಅಂದರೆ? ಹೇಳಿ.